ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನೋಡಿ, ದೂರದಲ್ಲಿ ಕಾಣಿಸ್ತಾ ಇದೆ ನೋಡಿ ಇಲ್ಲಿ, ಅದೇ ಶಿವಗಂಗೆ ಬೆಟ್ಟ. ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ಶಿವಗಂಗೆ ಬೆಟ್ಟಕ್ಕೆ ನಾವು ಬರ್ತಾ ಇದ್ದೀವಿ. ಬನ್ನಿ, ಅದರ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಮತ್ತು ಅದರ ಇತಿಹಾಸ, ಭೌಗೋಳಿಕ ಹಿನ್ನೆಲೆ ಏನೆಲ್ಲ ಮಾಹಿತಿಯನ್ನು ಒಳಗೊಂಡಿದೆ ಅನ್ನೋದನ್ನು ಸಣ್ಣದಾಗಿ ಮಾಹಿತಿ ಕೊಡ್ತಾ ಇಡೀ ಬೆಟ್ಟದ ಸಾರಾಂಶವನ್ನೇ ತೋರಿಸ್ತಾ ಹೋಗ್ತೀನಿ, ಬನ್ನಿ. ನೋಡಿ, ಇದು ದೇವಸ್ಥಾನದ ಮುಂಭಾಗ. ಬೆಟ್ಟ ಹತ್ತಬೇಕು ಅಂದರೆ ನಾವು ದೇವಸ್ಥಾನದ ಒಳಗಡೆಯಿಂದನೇ ಹೋಗಬೇಕು, ಅಲ್ಲಿಂದನೇ ಮೆಟ್ಲುಗಳು ಸ್ಟಾರ್ಟ್ ಆಗುತ್ತೆ. ಬೆಟ್ಟ ಹತ್ತೋದಕ್ಕೆ ಬೇರೆ ಬೇರೆ ಮಾರ್ಗಗಳು ಇದ್ದಾವೆ, ಆದರೆ ಅವೆಲ್ಲ ಅನ್ಸೇಫ್ಡ್, ಅಷ್ಟೊಂದು ಸೇಫ್ ಆಗಿರೋದಿಲ್ಲ. ಆ ದಾರಿಗಳನ್ನ ಯಾರು ಯೂಸ್ ಮಾಡಬೇಡಿ. ನೋಡಿ, ಇದು ದೇವಸ್ಥಾನದ ಮುಂದೆ ಇರತಕ್ಕಂಥ ಶಿವಲಿಂಗ ಮತ್ತು ಮೇಲೆ ತಪಸ್ ಮಾಡ್ತಾ ಇರ್ತಕ್ಕಂಥ ಶಿವನ ಮೂರ್ತಿಯನ್ನು ಕೆತ್ತಿದ್ದಾರೆ. ಬೆಟ್ಟ ಸುಮಾರು ಎರಡು ಮೂರು ಕಿಲೋಮೀಟ್ರ್ ಸುತ್ತುವರ್ಕೊಂಡು ಹತ್ತಬೇಕಾಗ್ತದೆ. ಅದಕ್ಕೆ ನೀವೇನು ಮಾಡ್ತೀರಾ, ಬೆಳಗ್ಗೆ ಟೈಮೇ ಬೆಟ್ಟಕ್ಕೆ ಬನ್ನಿ ಸಾಧ್ಯ ಆದಷ್ಟು. ಬೆಳಿಗ್ಗೆ ಬಂದರೆ ಎನರ್ಜಿ ಸೇವ್ ಮಾಡ್ಕೋಬೋದು, ಮಧ್ಯಾಹ್ನ ಹೊತ್ತಾದರೆ ಆಗೋದು ಕಷ್ಟ ಗುರು. ಬೆಟ್ಟನ ಹತ್ಕೊಂತಾನೆ ಹೋಗೋಣ, ನೋಡೋಣ. ಸಾಕಷ್ಟು ಚಾಲೆಂಜ್ ಇದ್ದೇ ಇದೆ, ಸೊ ತುಂಬ ಚಾಲೆಂಜನ್ನು ಫೇಸ್ ಮಾಡಬೇಕಾಗ್ತದೆ. ನೋಡೋಣ ಮುಂದೆ ಯಾವ ರೀತಿ ಫೇಸ್ ಮಾಡ್ತೀವಿ ಅಂತ. ಸದ್ಯಕ್ಕೆ ಈಗ ಒಳ್ಳೆ ಎನರ್ಜಿಯಿಂದ ಹತ್ತಾ ಇದ್ದೀವಿ, ನೋಡೋಣ ಮುಂದೆ ಹೆಂಗಿರುತ್ತೆ ಅಂತ. ಇಲ್ಲೊಂದು ದೇವಸ್ಥಾನ ಇದೆ, ವೆಂಕಟೇಶ್ವರನ ದೇವಸ್ಥಾನ. ಓಕೆ, ಬಂದರೆ ನಾನು ಹೇಳ್ತೀನಲ್ಲ ಪದೇ ಪದೇ, ಒಂದು ಬಾಳೆಹಣ್ಣು ಎತ್ಕೊಂಬನ್ನಿ, ಮತ್ತು ಒಂದು ಲೀಟ್ರ್ ನೀರು.
ಮಾಡು. ಅಜ್ಜಿದಿರ್ ಬೇಗ ಹತ್ಬಿಡ್ತಾರೆ, ನಾವ್ ಹತ್ತಕ್ಕಾಗಲ್ಲ.
ಹತ್ಬೋದು ಬನ್ನಿ ಕಣಕ್ಕ.
ಈಗಿನ ಫುಡ್ಡಲ್ಲಿ ಏನಿಲ್ಲ.
ಅಕ್ಕ ಪಾಪ ಕಷ್ಟಪಡ್ತವ್ರ ಹತ್ತಕ್ಕೆ. ನೋಡಿ, ಅವ್ರಿಗೆ ದೇವಸ್ಥಾನಕ್ಕೆ ಹೋಗ್ಬೋದು ಒಳಗಡೆ, ನಾವು ಈ ಕಡೆ ಹೋಗೋಣ. ಎಷ್ಟು ದಪ್ಪ ಇದೆ. ವಾವ್, ಸೂಪರ್ ಅಲ್ಲ?
ಸಖತ್ತಾಗಿದೆಯಲ್ಲ. ವಾವ್. ಇಲ್ಲಿ ಥರ್ಮೋಕಾಲ್ ಮತ್ತು ಪ್ಲಾಸ್ಟಿಕ್ ಎಲ್ಲ ನಿಷೇಧ ಮಾಡಿದ್ದಾರೆ, ಆದರೂ ಕೂಡ ಪ್ಲಾಸ್ಟಿಕ್ಕನ್ನ ಯೂಸ್ ಮಾಡೋದು ಕಡಿಮೆ ಮಾಡಲ್ಲ. ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ. ಸೊ ಹೊರಗಡೆ ನೋಡೋಣ ಏನಿರ್ಬೋದು. ಎಂಟ್ರೆನ್ಸ್ ಇದೆ ಅಲ್ವಾ? ವಾವ್. ನೋಡ್ರಿ, ಇವೆಲ್ಲ ಹೊಯ್ಸಳರ ವಾಸ್ತುಶಿಲ್ಪಗಳಿವೆಲ್ಲ. ನೋಡಿ ಎಷ್ಟು ಕಸ ಕಡ್ಡಿ, ಯಾಕೆ ಈ ರೀತಿ ಮಾಡ್ತಾರಂತ ಒಂದು ಗೊತ್ತಾಗಲ್ಲ. ನೋಡಿ, ಗಣಪನ ಮೂರ್ತಿ ಮಾತ್ರ ಇಟ್ಟಿದ್ದಾರೆ. ಬಟ್ ನೋಡಿ, ಪ್ಲಾಸ್ಟಿಕ್ ಹಾಕ್ಬಿಡಿ ಹಾಕ್ಬಿಡಿ ಅಂದ್ರೆ ಪ್ಲಾಸ್ಟಿಕ್ ಹಾಕದೆ ಇರಲ್ಲ. ಎಸ್, ಮೊದಲು ಬೆಟ್ಟಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಣ ಮೇಲೆಗೆ. ಇದೆಲ್ಲ ಆಮೇಲೆ ನೋಡ್ಬೋದು ನಾವು. ಅದ್ಭುತ ವ್ಯೂ ಐತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಭೂರಮೆಯ ಆಧಾರ ಈ ಕಲೆಯ ಸಿಂಗಾರ, ಬಂಗಾರ ತೇರೇರಿ ಮೂಡಣ ಬೆಸಿಂದೂರ, ಕಣ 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 ಕರೆ ನೀಡಿದೆ. ಮೂರ್ತಿ ಎಲ್ಲಿ ನೋಡ್ತೀರಳಿ ನೀವು? ಹಂಪಿ ಹಂಪಿಲಿ ನೋಡ್ಬೋದು ನೋಡಿ. ಪ್ರಸಾದ ಕೊಡ್ತಾ ಇದ್ದಾರೆ. ಬಿಡಿ ಬಿಡಿ ಜಾಗ ಬಿಡಿ ಸ್ವಲ್ಪ. ಹಾ ಹಾ ಆಹಾ, ನೋಡ್ರಿ ಹೊಯ್ಸಳರ ವಾಸ್ತುಶಿಲ್ಪಗಳನ್ನ ಇಲ್ಲೆಲ್ಲ ನೋಡಿ ಆನಂದಿಸ್ಬೋದು ನೋಡಿ, ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ವಾವ್, ಅದ್ಭುತ. ಎಲ್ಲ ನಾಗರಾಜನ ಮೂರ್ತಿ ಇದು. ಅದ್ಭುತ ಅಲ್ಲ? ನೆಕ್ಸ್ಟ್ ನಾವು ಎಸ್ ಏನೋ ಮಾಡ್ತಾ ಇದಾರಲ್ಲ ಗುರು ಇಲ್ಲಿ. ಅದಕ್ಕೆ ಇದೆ ಬೆಟ್ಟ ಎಲ್ಲ ಹತ್ಬೇಕು ನಾವೀಗ.
ಹತ್ತೋಣವಾ? ರೆಡಿ? ಎಸ್, ರೆಡಿ. ಬನ್ನಿ ನೋಡಿ, ಅಲ್ಲೇ ನೀರು ಕೀಳ್ತಾ ಇದ್ದಾವೆ. ಎಸ್, ಹ್ಞೂ ಈಗ ಇಲ್ಲಿಂದ ಸ್ಟಾರ್ಟ್ ಬೆಟ್ಟ ಹತ್ತೋದು. ಆ್ಯಕ್ಚುಲಿ ವೀಕೆಂಡೆಲ್ಲ ಆದರೂ ಎಷ್ಟೊಂದು ಜನ ಬರ್ತಾ ಇದ್ದಾರೆ. ಹ್ಞೂ ನೋಡಿ, ಇವರೆಲ್ಲ ಎಷ್ಟು ಎನರ್ಜಿಯಿಂದ ಇವಾಗ ಹತ್ತುತ್ತಾ ಇದ್ದಾರಲ್ಲ, ಹೋಗ್ತಾ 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 ನೋಡಿ ಇವ್ರು ಎಷ್ಟು ಸುಸ್ತಾಗಿ ಹೋಗ್ತಾರೆ ಅಂದರೆ, ಯಾಕಂದರೆ ಈಗಾಗಲೇ ಲೇಟ್ ಆಗಿಬಿಟ್ಟಿದೆ ನಾವು ಬರೋದು. ಬೆಳಿಗ್ಗೆನೇ ಬಂದುಬಿಡ್ಬೇಕಿತ್ತು. ಬಿಸಿಲು ಹತ್ತೊತ್ತಿಗೆ ಇಷ್ಟೊತ್ತಿಗೆ ಆಲ್ರೆಡಿ ಆಲ್ಮೋಸ್ಟ್ ರೀಚ್ ಆಗಿರಬೇಕು, ಅಥವಾ ಮೇಲೆ ಬೆಟ್ಟದ ತುದಿಗೆ ಹತ್ತಿರಬೇಕು. ಅದರಲ್ಲಿ ಐಕ್ಳು ಮಕ್ಕಳೆಲ್ಲ ಬಂದ್ಬಿಟ್ಟವು. ಇವೆಲ್ಲ ಅಲ್ಲಿವರೆಗೂ ಹತ್ತುತ್ತವ ಅನ್ನೋದೇ ಡೌಟು ನನಗೆ. ಇವೇನು ಅಲ್ಲಿವರೆಗೂ ಬರ್ತವೋ ಅಥವಾ ಈ ಪಾತಾಳ ಗಂಗೆ ಇದೆಯಲ್ಲ, ಯಾವುದು ಒಳಕಲ್ ತೀರ್ಥ ಅಲ್ಲಿಗೆ ಸ್ಟಾಪ್ ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈಗಂತೂ ಮಕ್ಕಳು ಎಲ್ಲ ಹತ್ತುತ್ತಾವೆ. ನೋಡೋಣ ಬನ್ನಿ ಇವರು ಎಲ್ಲಿವರೆಗೂ. ಹಾಯ್,
ಯಾವ ಇವು ಇವೆಲ್ಲ ಬಿಡ್ತಾವೆ, ಬಿಡೋದಿಲ್ಲ ಅಂತವೆ.
ಹಾಯ್ ಮಾಡು, ಕ್ಯಾಮ್ರಾದಲ್ಲಿ ಯೂಟ್ಯೂಬರ್ ಇರ್ತಾರೆ.
No comments, no comments. ಇಲ್ಲ ಸರ್.
ಹೋಗಿ ಬಂದ್ಬಿಟ್ಟಿದೆಯಲ್ಲ ಮತ್ತೆ ಆಯ್ತಲ್ಲ ಅಂತೀಯ. ಎಸ್ ಎಸ್, ರೆಸ್ಟ್ ಮಾಡ್ತಾ ಮಾಡ್ತಾ ಬಂದರೆ ಮಾತ್ರ ಬರ್ಬೋದು ಗುರು. ಬಿಸಿಲಾಗೋಯ್ತು ಆ್ಯಕ್ಚುಲಿ, ಬೇರೆ ಪ್ಲಾನಿಂಗಲ್ಲಿ ಬರ್ತಾ ಇದ್ವಿ, ಬಿಸಿಲು ಜಾಸ್ತಿ ಆಗೋಯ್ತು. ಹ್ಞೂ
On camera है, ऑन कैमरा है।
ಯಾ ಎಸ್
Full video.
ಸೇ
Har Har Mahadev, Har Har
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
Har Har Mahadev.
Mahadev. क्या नाम है अपना?
ಮಹಾದೇವ್. ಹಾಂ, T S creations ತರದ್ ನೀವು ಅಲ್ಲ, ಯಾವ ಊರಿಂದ?
नाम क्या है?
ಪಾವಗಡ್ನಿಂದ ಕೌಚಿನಾರಾ? ಏನಕ್ಕೆ ಏನಕ್ಕಿತ್ತಲು ಇದೇ ಫಸ್ಟಾ? ಬಾವಂದಾ? ಹಾಂ, ಏನಿದೆ ಇವಡ ಇಡು ಮಳಿ ಊರ್ಕಾ? ಹ್ಞೂ ಆಯಾ ಹಾಂ అవునా? ಹ್ಞೂ, ರಾಮ ರಾಮ. ಹಾಂ, వేస్తాను రా.
ಯಾವೂರ ನಂಬಿದ್ಯಾ? ಯಾವ್ರನ್ನ?
ಬೆಂಗಳೂರಮ್ಮ.
ಬೆಂಗಳೂರ.
ಹ್ಞೂ,
బాగా వచ్చిందా?
ఏ బాగా వస్తుందిరా,
మరి ఇంకేం లేదా?
ఇంకేం లేదురా.
లేదా లేదా?
ಹ್ಞೂ,
ಫೈನಲಿ ಒಂದು ಅರ್ಧಕ್ಕೆ ರೀಚ್ ಆದ್ವಿ. ನೋಡಿ, ಏನು ನೋಡ್ತಾ ಇದ್ದೀರಲ್ಲ, ಇದೇ ಒಳಕಲ್ ತೀರ್ಥ. ಇಲ್ಲೇ ಒಳಗಡೆ ಹೋದರೆ ನಿಮ್ಗೊಂದು ಒಳಕಲ್ ಥರ ಸಿಗುತ್ತೆ. ಅದಕ್ಕೆ ಕೈ ಹಾಕಿದ್ರೆ ನೀರು ಸಿಗುತ್ತೆ. ಅದರಿಂದ ನೀರು ತಗೊಂಡ್ರೆ ನಿಮಗೆ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಪ್ರತೀತಿ ಇಲ್ಲಿದೆ. ನೋಡಿ, ಇವರೆಲ್ಲ ಅದಕ್ಕೆ ಕಾಯ್ತಾ ಇದ್ದಾರೆ ಪಾಪ. ಇವ್ರು ತೆಗಿಯೋದೇ ಡೌಟು, ಏನು ಮಾಡ್ತಾರೋ ಗೊತ್ತಿಲ್ಲ. ನೋಡಿ, ನೀವು ಅಪ್ಪ ಒಂದು ಒಳಕಲ್ ತೀರ್ಥ ಬಿಟ್ಟು ಮುಂದೆ ಬಂದರೆ ಸುಮಾರು ಜನ ಏನು ಅಂದ್ಕೊಂಡಿದ್ದಾರೆ ಅಂದರೆ ಇದೇ ಅನ್ ಪಾತಾಳಗಂಗೆ ಪಾತಾಳಗಂಗೆ ಅಂದ್ಕೊಂಡ್ಬಿಟ್ಟಿರ್ತಾರೆ. ಸೊ ಖಂಡಿತ ಇದು ಪಾತಾಳಗಂಗೆ ಅಲ್ಲ, ಇದು ಅಂತರಗಂಗೆ ಅಂತ ಕರೀತಾರೆ ಇದಕ್ಕೆ. ಇಲ್ಲೂ ಕೂಡ ನೀರಿದ್ದಾವೆ, ಬಟ್ ಇದು ಕುಡಿಯೋಕೆ ಯೋಗ್ಯ ಅಲ್ಲ. ದಯಮಾಡಿ ಯಾರು ಕೂಡ ಕುಡಿಯೋದಕ್ಕೆ ಹೋಗ್ಬೇಡಿ, ಯಾಕಂದರೆ ಅಲ್ಲಿ ಸುಮಾರು ಜನ ಇಳಿದು ಕಾಲು ಕೈ ಎಲ್ಲ ತೊಳ್ಕೊಳ್ತಾ ಇರ್ತಾರೆ. ನೋಡಿ, ಈಗಲೂ ಕೂಡ ಒಬ್ಬ ಹೋಗ್ತಾ
ಆದರೆ ನಮ್ಮ ಜನಗಳು ಎಷ್ಟು ಹೇಳಿದ್ರು ಕೇಳಲ್ಲ ಗುರು. ಪ್ಲಾಸ್ಟಿಕ್ ಇದ್ರೊಳಗೆ ಹಾಕಿ ಅಂದರೆ ಸ್ವಲ್ಪ ದೂರ ಇದೀವಿ ಗುರು, ಬಂದ್ಬಿಡ್ವಿ. ಸ್ವಲ್ಪ ದೂರ ಇದ್ದೀವಿ.
ಹೋಗಿ ಬಂದ್ಬಿಟ್ರಾ?
ಫೈನಲಿ
ನೀವೇನು ನೋಡ್ತಾ ಇದ್ದೀರಲ್ಲ ಈಗ ಇಲ್ಲಿ ಬರೋಷ್ಟೊತ್ತಿಗೆ ಯಪ್ಪ ಎಷ್ಟು ಸುಸ್ತಾಗುತ್ತೆ ಗೊತ್ತಾ.
ನೋಡಿ ಮನ್ಸು ಹೆಂಗಿದೆ
ಒಂದೊಂದು ಮೆಟ್ಲು ಹತ್ತೋದಕ್ಕೂ ಅಷ್ಟು ಕಷ್ಟಪಡಬೇಕಾಗುತ್ತೆ, ಅಷ್ಟು ಸುಸ್ತಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ವಾವ್, ಅದ್ಭುತ ಕಣ್ರಿ ನಿಜಕ್ಕೂ. ಈ ಟೈಮಲ್ಲೇ ಬನ್ನಿ ನಿಜಕ್ಕೂ, ಇಲ್ಲಿ ಬರೋದಾದರೆ ಸಖತ್ತಾಗಿರುತ್ತೆ. ಇಲ್ಲಿಗೆ ಮುಕ್ಕಾಲು ಭಾಗ ಕಂಪ್ಲೀಟ್ ಆಗಿದೆ. ಇನ್ನು ಕಾಲು ಭಾಗ ಏನಿದೆಯಲ್ಲ, ಆ ಕಾಲು ಭಾಗನೇ ಇರೋದು ಸ್ವರ್ಗ ನಿಜಕ್ಕೂ.
ನೋಡಿ. ಇಷ್ಟೊತ್ತು ಒಂದು ಚಾಲೆಂಜ್ ಆದರೆ ಇವಾಗಿಂದ ಇನ್ನೊಂದು ಚಾಲೆಂಜ್ ಶುರುವಾಗುತ್ತೆ.
ವಾವ್,
ಬನ್ನಿ ತೋರಿಸ್ತೀನಿ ನೋಡಿ ನಿಮಗೆ. ಇಷ್ಟೊತ್ತು ಬಂದಿದ್ದು ಒಂದು ದೊಡ್ಡ ಚಾಲೆಂಜ್ ಅಂದ್ಕೊಂಡಿದ್ವಿ, ಆದರೆ ಅದಕ್ಕಿಂತ ಇನ್ನೊಂದು ದೊಡ್ಡ ಚಾಲೆಂಜ್ ಇಲ್ಲಿದೆ ನೋಡಿ. ಹಂಗೆ ತಿರುಗಿಸ್ತೀನಿ ನೋಡಿ.
ನೋಡ್ರಿ ಹೆಂಗಿದೆ ಯಪ್ಪ, ಒಂದೇ ಸಲ ಹತ್ಬೇಕು ಇವಾಗ ಬೆಟ್ಟ. ಇದೇ ದೊಡ್ಡ ಚಾಲೆಂಜ್ ನೋಡಿ, ಇಲ್ಲಿಂದ ಇರೋದು. ಈ ಚಾಲೆಂಜ್ ಕಂಪ್ಲೀಟ್ ಮಾಡೋದೇ.
ಹೌದೌದು, Ts creations ಅಂತೇಳಿ ನೋಡಿ, ಸರ್ಚ್ ಮಾಡಿ ಒಂದ್ಸಲಿ. ಇದು ಬರುತ್ತೆ ಇನ್ನೊಂದು ಎರಡು ದಿನದಲ್ಲಿ. ಎಲ್ಲೋದ್ರೂ ಇವ್ರು ಮಾತ್ರ ಮಿಸ್ ಮಾಡೋಂಗಿಲ್ಲ ನಾವು.
ಅದ್ಭುತ.
देह गोड़ थरथराता, कांपता, दर्द होता तो टच करबा खत्म, वही खत्म। ओकर एगो सच्चाई बा बहुत बड़ा।
ಫೈನಲಿ ಒಂದು ಹಂತಕ್ಕೆ ಬಂದಾಯಿತು,
ना, वो सच्चाई अलग बा इनकर नंदी के।
ಇನ್ನೊಂದು ಸ್ವಲ್ಪ ಇದೆ ನೋಡಿ.
लेकिन पीछे मत देखिए, जकर कलेजा में दम होई वही हो जाके पीछे देख।
ಆ ಪೀಕಿಗೆ ಹೋಗ್ಬೇಕೀಗ. ಆ ಪೀಕಿಗೆ ಹೋಗ್ಬೇಕಂದ್ರೆ ಒಂದು ಸ್ವಲ್ಪ ಹತ್ಕೊಂಡು ಹೊರಟೋದ್ರೆ ನಾವು ಪೀಕಿಗೆ ಹೋಗ್ತೀವಿ. ಅಲ್ಲೂ ಕೂಡ ಒಂದು ಅದ್ಭುತ ಒಳ್ಳೆ ವ್ಯೂ ಸಿಗುತ್ತೆ. ಸೊ ತೋರಿಸ್ತೀನಿ, ಕಾಯ್ತಾ ಇರಿ.
ನೋಡಿ, ಇನ್ನೇನಿದು ಕೊನೆ ಸ್ಟೇಜು. ಈ ಈ ಸ್ಟೆಪ್ಗಳನ್ನ ನಾವು ಹತ್ಬಿಟ್ರೆ ಫೈನಲಿ ನಾವು ಶಿವಗಂಗೆ ಬೆಟ್ಟದ ಪೀಕ್ಗೆ ತಲುಪ್ದಂಗೆ ಆಗುತ್ತೆ. ಎಷ್ಟು ಸುಸ್ತಾಗ್ತಾ ಇದೆ ಅಂದರೆ ಯಪ್ಪ, ಹೇಳೋಕೆ ಕೂಡ ಆಗ್ತಾ ಇಲ್ಲ ಗುರು, ಅಷ್ಟು ಸುಸ್ತಾಗ್ತಾ ಇದೆ. ಯಾಕಂದರೆ ಬೆಟ್ಟ ಹತ್ತಿ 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 ಕಾಲೆಲ್ಲ ನೋವು ಬಂದ್ಬಿಟ್ಟಿದ್ದಾವೆ.
ವಾ, ಫೈನಲಿ ಶಿವಗಂಗೆ ಪೀಕಿಗೆ ಬಂದ್ವಿ
ನೋಡ್ರಿ, ಫೈನಲಿ ಶಿವಗಂಗೆ ಪೀಕ್ಗೆ ರೀಚ್ ಆದ್ವಿ.
ನೋಡಿ ಇದೆ
ನೋಡ್ರಿ, ನೀವು ಒಂದ್ಸಲ ನೋಡಿ ಕಣ್ ತುಂಬ್ಕೊಂಬಿಡ್ರಿ, ಮತ್ತೆ ಮತ್ತೆ ಸಿಗೋದಿಲ್ಲ ಈ ಅವಕಾಶಗಳು.
ನೋಡ್ಕೊಂಡು
ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಒಂದು ಚಿಕ್ಕದು ಒಂದು ಚಿಕ್ಕ ರೀತಿ ಬೆಟ್ಟದ ಥರ. ಆ ಬಂಡೆ ಮೇಲೇ ಒಂದು ಬಸವ ಇದೆ, ನಂದಿ ಇದೆ, ಅದನ್ನು ತೋರಿಸ್ತೀನಿ ನೋಡಿ.
ಅದ್ಭುತ.
ವ್ಯೂಸ್ ಎಷ್ಟು ಸಕ್ಕತ್ತಾಗಿ ಕಾಣಿಸ್ತಾ ಇದೆ ನೋಡಿ. ವಾವ್, ಅದ್ಭುತ ಕಣ್ರಿ ನಿಜಕ್ಕೂ.
ಹೋಗ್ಬೋದು, ಹೋಗಿ. ಹಾಂ, ಹಂಗೆ ಈಗ ಹೋಗಿ ಮೇಲಕ್ಕೆ ಹೋಗ್ತೀರ. ಹಾಂ, ಹತ್ತಾ ಇದ್ದಾರೆ. ಬನ್ನಿ. ಒಂಥರ ಸೈಕ್ ಏನೋ ಮಾಡಿದ್ರೆ ಕೆಳಗೆ.
ನೋಡ್ರಿ, ನಾವು ಇಂಟರ್ನೆಟ್ಟಲ್ಲಿ ಇಮೇಜ್ಗಳಲ್ಲೆಲ್ಲ ನೋಡಿರ್ತೀವಲ್ಲ ಶಿವಗಂಗೆ ಬೆಟ್ಟದಲ್ಲಿ, ಇದೇ ಕಣ್ರಿ ಅದು. ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ. ವಾವ್, ಅದ್ಭುತ ಕಣ್ರಿ. ಆ ಹತ್ರದಿಂದ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿದಾಗಲೇ ಗೊತ್ತಾಗೋದು ಅದರದ್ದು ನೈಜ ಅನುಭವ ಏನು ಅಂತ.
ಹೋಗಿ ಈ ಕಡೆಯಿಂದ ಬರ್ಬೋದು ಬನ್ನಿ.
ಸಖತ್ತಾಗಿರುತ್ತೆ ಗುರು.
ನಾವು ಈ ಕಡೆಯಿಂದ ಬಂದ್ವಲ್ಲ, ಈ ಕಡೆಯಿಂದನೇ.
ಆ ಕಡೆಯಿಂದ ಬಂದು ಹಿಂಗೆ ಎಕ್ಸಿಟ್ ಆಗಬೇಕು. ಆ ಕಡೆ ಒಂದು ಕಾಣಿಸಿಲ್ಲ.
ವಂಡರ್ಫುಲ್ ಪ್ಲೇಸ್ ಮಾತ್ರ.
ಬನ್ನಿ.
ಫೈನಲ್ ಪೀಕ್ ಇದು.
ಅಣ್ಣ ಆಯ್ತಾ? ಈ ಕಡೆ ಸೈಡ್ ಸೀನು
ಹಾಂ, ಇನ್ನೂ ಬರ್ಬೇಕೀಗ.
ಗೊತ್ತಾಯ್ತಾ ಯಾವ ತರ ನೋಡಕ್ಕೆ? ಡಾಲ್ಫಿನ್ ತರ, ಡಾಲ್ಫಿನ್ ತರ.
ಹಾಂ, ಅದೇ ಅದೇ. ಎಸ್, ಫೈನಲ್ ಫೈನಲಿ ಮೇಲೆ ಬಂದು ರೀಚ್ ಆದ್ವಿ. ಬನ್ನಿ ನೋಡೋಣ. ಬಂದರೆ ಇಲ್ಲಿರೋದು ನೋಡಿ. ಹೌದು, ತೆಗೀರಿ ತೆಗೀರಿ. ನೋಡಿ ಚೆನ್ನಾಗಿದೆ ಅಲ್ಲ, ತೋರಿಸ್ತೀನಿ ನೋಡಂಗೆ.
ಈ ಯಾವ ರೀತಿ ಫಾರ್ಮ್ ಆಗಿದೆ ಇವೆಲ್ಲ ಇವೆಲ್ಲ ಭೌಗೋಳಿಕ ಇತಿಹಾಸನ ನಮಗೆ ತಿಳಿಸ್ಕೊಡುತ್ತೆ ನೋಡಿ, ಎಷ್ಟು ಸಖತ್ತಾಗಿದೆ.
ಹೆಂಗಿದೆ ಪೀಕು, ಸಕ್ಕತ್ತಾಗಿದೆ ಅಲ್ಲ.
ಪೂರ್ತಿಯಾಗಿ ಬೆಟ್ಟ ಎಷ್ಟಿದೆ ಗೊತ್ತಾ? ಸಮುದ್ರ ಮಟ್ಟದಿಂದ ಸಾವಿರದ ಮುನ್ನೂರ ಅರವತ್ತೆಂಟು ಮೀಟರ್ ಎತ್ತರ ಐತೆ. ಅಡಿ ಲೆಕ್ಕದಲ್ಲಿ ಹೇಳಬೇಕು ಅಂದರೆ ನಾಲ್ಕು ಸಾವಿರದ ನಾನ್ನೂರ ಎಂಬತ್ತೆಂಟು ಅಡಿ ಎತ್ತರ ಇದೆ ಈ ಬೆಟ್ಟ. ನೋಡಿ ಎಷ್ಟು ಆಳ ಕಾಣಿಸ್ತಾ ಇದೆ ಇದು. ಈ ಬೆಟ್ಟ, ಇದು ಒಂದೇ ಬೆಟ್ಟ ಇದ್ರದ್ದು. ಈ ಕಡೆಗೆ ನೋಡಿ ಅದು ಯಾವ ರೀತಿ ಕಾಣಿಸುತ್ತೆ, ಅದೇ ನಮಗೆ ಸಖತ್ ವ್ಯೂಸ್ ಇರೋದು.
ಸೂಪರಾಗಿದೆ ಗುರು. ನೀವು ಒಂದ್ಸಲಿ ಮಸ್ಟ್ ಆ್ಯಂಡ್ ಶುಡ್ಡಾಗಿ ವಿಸಿಟ್ ಮಾಡಲೇಬೇಕು. ಅದು ಈ ಟೈಮಲ್ಲಿ ವಿಸಿಟ್ ಮಾಡಿದ್ರೆ ಸಖತ್ತಾಗಿರುತ್ತೆ. ನೀವು ಸಮ್ಮರ್ ಟೈಮಲ್ಲಿ ಹತ್ತಕ್ಕಾಗೋದಿಲ್ಲ ಬೆಟ್ಟನ. ಸೊ ಈಗ ಮಾನ್ಸೂನ್ ಟೈಮಲ್ಲಿ ನಾವು ಹತ್ತಬೇಕು, ಸೂಪರಾಗಿರುತ್ತೆ. ಒಂದ್ಸಲಿ ನೀವು ವಿಸಿಟ್ ಮಾಡಿ, ಸಖತ್ತಾಗಿರುತ್ತೆ.
ಕಾವೇರಿ ಹರಿವಳು
ಸೊ ಈ ಎಕ್ಸ್ಪೀರಿಯನ್ಸ್ ಎಲ್ಲ ನಾವು ಇವಾಗಲೇ ಮಾಡಬೇಕು, ಮುಂದೆ ಯಾವಾಗಲೂ ಮಾಡ್ತೀವಿ ಅನ್ನೋದಾದರೆ ಅದೇನೋ ಹೇಳ್ತಾರಲ್ಲ ಗಾದೆ, ಹಲ್ಲಿದ್ದಾಗ ಕಡಲೆ ಇಲ್ಲ, ಕಡಲೆ ಇದ್ದಾಗ ಹಲ್ಲಿಲ್ಲ, ಹಾಗಾಗುತ್ತೆ.
ನನ್ನ ಮನೆ ಅಂಗಳದಲ್ಲಿ.
ಸೊ ಅಂದ್ಕೊಂಡಿದ್ದನ್ನ ಅನುಭವಿಸ್ಬಿಡ್ಬೇಕು ಗುರು, ಯಾವುದೇನೇ ಆಗಿರಲಿ. ಆದರೆ ಒಳ್ಳೆತನದಲ್ಲಿ ಅನುಭವಿಸ್ಬೇಕು, ಕೆಟ್ಟದಂತಲ್ಲಿ ಅಲ್ಲ. ಸೊ
ಈ ಪ್ಲಾಸ್ಟಿಕ್ಕು ಎಂತೆಂಥ ಕೆಲಸ ಮಾಡ್ತಾವೆ ನೋಡ್ರಿ ಈ ಪಾಪ. ಆ ಕೋತಿಗಳಿಗೆ ಆ ಚೀಲದ ಸಮೇತ ಕೊಟ್ಬಿಟ್ಟವ್ರೆ ಪಾಪ. ಅದು ಏನು ತಿಂದ್ಬಿಟ್ಟು ಏನಾದರೂ ಆದರೆ ಏನು ಗತಿ ನೋಡಿ. ಆ ಚಿಕ್ಕದು ಕೋತಿ ಪಾಪ, ಹಾಂ ಅದನ್ನು ತಿಂತಾ ಇದೆ, ಅದು ಎಲ್ಲೋದ್ರೂ ಬಿಡ್ತಿಲ್ಲ ಅದನ್ನು. ನೋಡಿ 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 ಪಾಪ. ಏಯ್ ಬರೋ, ಅದಕ್ಕೆ ತಿನ್ಬಾರ್ದು, ಏಯ್ ಬಿಡ, ಏಯ್ ತಿನ್ಬಾರ್ದು ಕಣ, ಏಯ್ ಹಾಂ ವೆರಿ ಗುಡ್, ನಡಿ ನಡಿ, ಬೇಡ ಅದು ತಿನ್ಬಾರ್ದು ಅದು, ಏಯ್ ತಿನ್ಬಾರ್ದು ಅದು. ಹ್ಞೂ ಹ್ಞೂ ಈಗ ಆಹಾ ಹಾ ಹಾ ನೋಡಪ್ಪ ಇರೋದು ಯಪ್ಪ. ನಿಧಾನಕ್ಕೆ ಬಾ ಗುರು, ಇವಾಗ ಇಳಿಯೋ ಚಾಲೆಂಜ್ ಅಲ್ಲ. ಕನ್ನಡ ಅದೇ.
ಯೂಟ್ಯೂಬರ್.
ಹಾಂ, ಎಲ್ಲಿಂದ ಬಂದಿರೋದು?
ಇಲ್ಲೇ ತುಮಕೂರು, ಬೆಂಗಳೂರಿಂದ ಬಂದಿರೋದು.
ಬೆಂಗಳೂರಿಂದ ಬಂದ್ರಾ? ಹಾಂ, ಹೆಂಗೈತೆ ಎಕ್ಸ್ಪೀರಿಯನ್ಸ್ ಬೆಟ್ಟ ಹತ್ತಿರೋದು? ಹಾಂ, ಫಸ್ಟ್ ಟೈಮಾ?
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಫಸ್ಟ್ ಟೈಮಾ?
ಬೆಟ್ಟ ಹತ್ತಿದೀವಿ, ಅದು ಇದು ಫಸ್ಟ್ ಟೈಮ್.
सर आप यूट्यूबर हैं?
ಹ್ಞೂ,
आपका कितना सब्सक्राइबर है?
ಕಿತನಾ ಎಕ್ಸ್ಪೀರಿಯನ್ಸ್?
हाँ
अच्छा है ना एक्सपीरियंस?
ನಿಮ್ಮ ಅಮ್ಮನ ಪಿಂಡ
हाँ
अच्छा,
ಯಾವ ಬೋಳಿ ಮಗನಿಗೆ
हाँ, बहुत बढ़िया, बहुत
बहुत बढ़िया।
ಅರ್ಥವಾಗುತ್ತದು?
मज़ा आ रहा है।
<laughs> ಹಾಂ, ಇಲ್ಲಿ ನೋಡು ಗುರು, ಐತೆ ಇಳಿಬೇಕಾದ್ರೆ
वैसे आप है कहाँ से? आप, आप
ಓಹೋ, ಏನು ಬೇಕು ಹೇಳು?
हे उतर जेतै तब एगो तोरा के
ಬಾಟ್ಲ್ ಬೇಕಾ? ಬಾಟ್ಲಲ್ಲಿ ನೀರಿಲ್ಲ, ಏನು ಮಾಡ್ತೀಯ ತಗೊಂಡು? ಆಗ ಬೇಡ, ಹೋಗು ಹೋಗು.
आब ने पीछा देखे नहीं चढ़ते चढ़ते उठा के दियो ने।
ಇಲ್ಲ ಕಣ, ಬಾಟ್ಲಲ್ಲಿ ಏನಿಲ್ಲ ಅಂತ ಹೇಳಿಲ್ವಾ?
ಇಲ್ಲ.
ಏನಿಲ್ಲ ಅದರಲ್ಲಿ, ಹೋಗು, ಮೇಲಕ್ಕೆ ಹೋಗು. ನೀರು ಕುಡಿತೀಯಾ?
ಬಂದರು ಕರ್ನಾಟಕ.
ಹಾಂ, ನೀರು ಕುಡಿತೀಯಾ? ಈಗ ನೀರು ಕುಡಿತೀಯಾ?
आपको लगता है पहचानता है।
ನಿನ್ ಜನ್ಮಕ್ಕೆ ಹೋಗೋ.
Crazy crazy.
कौन चेल खोललकै यौ?
ಏನು ಏನು ಬೇಕು ಹೇಳು, ಕೊಡ್ತೀನಿ. ಬಾಟ್ಲ್ ಬೇಕಾ? ಇರು, ಕೊಡ್ತೀನಿ ಇರು, ಕೊಡ್ತೀನಿ ಇರು, ಕೊಡ್ತೀನಿ ಇರು. ನೀರು ಕುಡಿದೈತೆ ಪಾಪ. ಸಾಕಾ? ಸಾಕಾ? ಅಷ್ಟೇ ಇರೋದೇ. ಹೋಗು ಸಾಕು, ಹೋಗು ಹೋಗು ಸಾಕು.
ಕಂಡು ಹತ್ತಿರೇನೋ ಆಗಲ್ಲ, ಬಿಟ್ಟು ಹತ್ತೀವಲ್ಲ.
ನೋಡಿ, ಬೆಟ್ಟದಿಂದ ಬರಬೇಕಾದ್ರೆ ಈ ರೀತಿ ಕಾಣಿಸುತ್ತೆ ನಾವು ಇಳಿಬೇಕಾದ್ರೆ. ಇನ್ನೇನಿದು ಕೆಳಗಡೆ, ಇದು ಫಸ್ಟ್ ಸ್ಟೆಪ್ ಅಂದ್ಕೊಳ್ಳಿ. ನಾವು ಬೆಟ್ಟ ಹತ್ತುತ್ತಾ ಇರಬೇಕಾದ್ರೆ ಫಸ್ಟ್ ಸಿಗುತ್ತಲ್ಲ ಆ ಒಂದು ಎಂಟ್ರೆನ್ಸ್ ಇದು. ಇಳಿಬೇಕಾದ್ರೆ ಈ ರೀತಿ ಕಾಣಿಸುತ್ತೆ ನೋಡಿ, ಎಷ್ಟೊಂದು ಸಖತ್ತಾಗಿದೆ. ಸೊ ನೋ ಇಳಿಯುವಾಗ ನೋಡಿ ಆರಾಮ್ಸೆ ಇಳ್ಕೊಂಬಂದ್ಬಿಡ್ಬೋದು. ಹತ್ತಬೇಕಾದ್ರೆ ಕಷ್ಟ ಇದೆ, ಎಷ್ಟು ಕಷ್ಟ ನೋಡಿದ್ರಲ್ಲ, ಇದಿಷ್ಟು ಶಿವಗಂಗೆಯ ಬೆಟ್ಟದ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇಂಥದ್ದೇ ವಿಶೇಷ ವಿಡಿಯೋದೊಂದಿಗೆ ಮತ್ತೊಮ್ಮೆ ಭೇಟಿ ಆಗ್ತೀನಿ. Until then, take care, bye.